ಸ್ನೇಹಿತರೆ, ಹಬ್ಬಗಳ ತವರೂರು ಎಂದೇ ಕರೆಯುವ ನಮ್ಮ ಭಾರತ ದೇಶದಲ್ಲಿ ನಡೆಯುವಷ್ಟು ವಿಶಿಷ್ಟವಾದ ಸಂಪ್ರದಾಯಗಳು, ಆಚರಣೆಗಳು ನಾವು ಬೇರೆ ಯಾವ ದೇಶದಲ್ಲೂ ನೋಡಲು ಸಾಧ್ಯವಿಲ್ಲ. ಪ್ರಕೃತಿಯನ್ನ ದೇವರೆಂದು ಪೂಜಿಸೋ ನಮ್ಮ ನಾಡಿನಲ್ಲಿ ಹರಿಯುವ ನೀರು, ಬೀಸುವ ಗಾಳಿ, ಪ್ರಜ್ವಲಿಸುವ ಅಗ್ನಿ, ಉಳುಮೆ ಮಾಡುವ ಭೂಮಿಯನ್ನು ಕೂಡ ದೇವರೆಂದು ಭಕ್ತಿಯಿಂದ ಪೂಜಿಸಲಾಗುತ್ತದೆ. ಇವತ್ತಿನ ಸಂಚಿಕೆಯಲ್ಲಿ ಪ್ರಕೃತಿ ಹಾಗೂ ಮನುಷ್ಯನ ನಡುವಿನ ಅವಿನಾಭಾವ ಸಂಬಂಧವನ್ನ ಹುಟ್ಟಿಹಾಕೋ ಕಾರ ಹುಣ್ಣಿಮೆ ಮತ್ತು ವಟಪೂರ್ಣಿಮಾ ಹಬ್ಬದ ಕುರಿತು ಒಂದಿಷ್ಟು ಮಾಹಿತಿಯನ್ನ ಪಡೆದುಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಜ್ಯೇಷ್ಠ ಮಾಸದ ಶುದ್ಧ ಹುಣ್ಣಿಮೆ ಎಂದು ಆಚರಿಸುವ ಹಬ್ಬಗಳಲ್ಲಿ ವಟಪೂರ್ಣಿಮಾ ಹಾಗೂ ಕಾರ ಹುಣ್ಣಿಮೆ ಹಬ್ಬಗಳು ಒಂದು. ಕಾರ ಹುಣ್ಣಿಮೆ ಹಬ್ಬವನ್ನ ರಾಸುಗಳ ಹಬ್ಬವೆಂದೇ ಕರೆಯಲಾಗುತ್ತದೆ. ಮುಂಗಾರು ಪ್ರಾರಂಭವಾದ ನಂತರ ರೈತರು ಆಚರಿಸುವ ಮೊಟ್ಟ ಮೊದಲ ಹಬ್ಬ ಇದಾಗಿದ್ದು, ಈ ಹಬ್ಬದ ನಂತರವೇ ಮಣ್ಣಿನ ಮಕ್ಕಳು ಕಾಳುಗಳನ್ನ ಬಿತ್ತನೆ ಮಾಡೋಕೆ ಶುರು ಮಾಡ್ತಾರೆ. ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದ ಕಡೆ ಅತಿ ಹೆಚ್ಚು ಆಚರಿಸುವ ಹಬ್ಬ ಇದು. ಎತ್ತುಗಳಿಗೆ ವಿಶೇಷ ಪೂಜೆ ಸಲ್ಲಿಸಲಾಗುತ್ತೆ. ರೈತನು ಭೂಮಿಯನ್ನ ಒಕ್ಕಲು ನೆರವಾಗುವ ಎತ್ತುಗಳಿಗೆ ಗೌರವವನ್ನ ಸಲ್ಲಿಸುವ ಹಬ್ಬ ಇದಾಗಿತ್ತು. ಹಬ್ಬದ ಆಚರಣೆಯನ್ನ ಎತ್ತು ಹಾಗೂ ಹೋರಿ ಬಣ್ಣ ಬಣ್ಣದ ರಂಗುಗಳಿಂದ ಸಿಂಗಾರಗೊಳಿಸಲಾಗಿರುತ್ತೆ. ಅಲ್ಲದೆ ಈ ಹಬ್ಬದಂದು ಹೋಳಿಗೆ ಕಡುಬನ್ನ ಮಾಡಿ ಊಟ ಮಾಡುವ ಸಂಪ್ರದಾಯ ಕೂಡ ಇದೆ. ಇನ್ನು ಹಲವಾರು ಕಡೆ ಊರ ದೇವಾಲಯ ಕಡೆ ರಾಸುಗಳನ್ನ ಮೆರವಣಿಗೆ ಕೂಡ ಮಾಡಲಾಗುತ್ತೆ. ಗ್ರಾಮೀಣ ಭಾಷೆಯಲ್ಲಿ ಕಾರ ಹುಣ್ಣಿಮೆ ಕರ್ಕೊಂಡ್ ಬಂದ್ರ ಯುಗಾದಿ ಉಡ್ಕೊಂಡು ಹೋಗುತ್ತದೆ ಎನ್ನುವ ಮಾತಿದೆ. ಈ ಮಾತಿನ ಅರ್ಥ ಏನಂದ್ರೆ, ಕಾರ ಹುಣ್ಣಿಮೆಯಿಂದ ಪ್ರಾರಂಭವಾಗುವ ಹಬ್ಬಗಳ ಸಾಲು ಯುಗಾದಿಗೆ ಮುಕ್ತಾಯವಾಗುತ್ತೆ ಅನ್ನಲಾಗಿದೆ. ಹಲವಾರು ಕಡೆ ಕರಿ ಹರಿಯುವ ಸಂಪ್ರದಾಯ ಕೂಡ ಇದೆ. ಕರಿ ಹರಿಯುವುದು ಎಂದರೆ ಎತ್ತುಗಳ ಓಟದ ಸ್ಪರ್ಧೆಯಾಗಿದ್ದು, ಊರ ಹೊರಗಿನ ಬಯಲಿನಲ್ಲಿ ಬೇವಿನ ಮರದ ತಪ್ಪಲಿನಲ್ಲಿ ತೋರಣಗಳನ್ನ ಕಟ್ಟಿ ತೋರಣಗಳ ನಡುವೆ ಕೊಬ್ಬರಿ, ಶೇಂಗಾ, ಬೆಲ್ಲು, ಕಲ್ಲು ಸಕ್ಕರೆ, ಉತ್ತತ್ತಿ ಎಂತಹ ಎಲ್ಲಾ ವಸ್ತುಗಳನ್ನ ಕಟ್ಟಲಾಗುತ್ತೆ. ಹಲಗೆ ಒಡೆದ ತಕ್ಷಣ ಎತ್ತುಗಳ ಓಟ ಪ್ರಾರಂಭವಾಗುತ್ತೆ. ಎತ್ತುಗಳ ಜೊತೆ ಅದರ ಮಾಲೀಕರು ಕೂಡ ಓಡ್ತಾರೆ. ಈ ಸಂಪ್ರದಾಯಕ್ಕೆ ಬಿಳಿ ಹಾಗೂ ಕಂದು ಬಣ್ಣದ ಎತ್ತುಗಳಿಗೆ ಮಾತ್ರ ಅವಕಾಶವನ್ನು ನೀಡಲಾಗುತ್ತಿದೆ. ಯಾವ ಬಣ್ಣದ ಎತ್ತು ಬೇಗ ಹೋಗಿ ತೋರಣದಲ್ಲಿರುವ ವಸ್ತುವನ್ನು ಹರಿಯುತ್ತೋ ಆ ಆಧಾರದ ಮೇಲೆ ವರ್ಷದ ಮಳೆ ಬೆಳೆ ನಿರ್ಧರಿಸಲಾಗುತ್ತದೆ. ಬಿಳಿ ಎತ್ತು ಕರಿ ಹರಿದ್ರೆ ಬಿಳಿ ಜೋಳ ಅಂದ್ರೆ ಹಿಂಗಾರು ಬೆಳೆ ಚೆನ್ನಾಗಿ ಆಗುತ್ತೆಂದು ಮತ್ತು ಕಂದು ಬಣ್ಣದ ಕರಿ ಹರಿದ್ರೆ ಮುಂಗಾರು ಬೆಳೆ ಚೆನ್ನಾಗಿ ಆಗುತ್ತದೆ ಎಂಬ ವಾಡಿಕೆ ಇದೆ. ಈ ಓಟದಲ್ಲಿ ಮೊದಲು ಬಂದ ಎತ್ತುಗಳಿಗೆ ಬಹುಮಾನವನ್ನು ಕೂಡ ಕೊಡಲಾಗುತ್ತದೆ. ಒಟ್ಟಾರೆ ಈ ಹಬ್ಬವನ್ನ ಭೂಮಿ ತಾಯಿಯನ್ನ ಪೂಜಿಸುವುದರ ಜೊತೆಗೆ ಎತ್ತುಗಳಿಗೂ ಕೂಡ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸುವುದು ವಿಶೇಷ.
ಹಬ್ಬವಾಗಿದೆ ಸ್ನೇಹಿತರೆ. ಇದಿಷ್ಟು ಮಾಹಿತಿಗಳಲ್ಲದೆ ಈ ಬಾರಿ ಕಾರ ಹುಣ್ಣಿಮೆಯ ಜೊತೆಗೆ ವಟಪೂರ್ಣಿಮಾ ಹಬ್ಬ ಕೂಡ ಬಂದಿದ್ದು, ಈ ಹಬ್ಬವನ್ನ ವಟ ಸಾವಿತ್ರಿ ವ್ರತ ಎಂದು ಕರೆಯಲಾಗುತ್ತೆ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಆಚರಿಸುವ ಈ ಹಬ್ಬವನ್ನ ಮದುವೆಯಾದ ಮಹಿಳೆಯರು ಸ್ನಾನವನ್ನ ಮಾಡಿ, ಅರಳಿ ಮರವನ್ನ ಪೂಜೆ ಮಾಡಿ, ಮರದ ಸುತ್ತ ದಾರವನ್ನ ಕಟ್ಟಿ, ಧಾನ್ಯಗಳನ್ನ ಮರದ ಬುಡದಲ್ಲಿಟ್ಟು ಆಯಸ್ಸು ವೃದ್ಧಿಗಾಗಿ ಬೇಡಿಕೊಳ್ತಾರೆ. ಹಾಗೂ ಈ ವ್ರತದ ದಿನ ಮಹಿಳೆಯರು ಉಪವಾಸವಿದ್ದು ತಮ್ಮ ಗಂಡನ ಆಯಸ್ಸು ವೃದ್ಧಿ ಮಾಡುವಂತೆ ಭಗವಂತನಲ್ಲಿ ಕೇಳಿಕೊಳ್ತಾರೆ. ಪುರಾಣಗಳ ಕತೆಗಳ ಪ್ರಕಾರ ವಟ ಎಂದರೆ ಅರಳಿ ಮರವನ್ನ ಪೂಜಿಸಿದ ನಂತರ ಸಾವಿತ್ರಿಯು ತನ್ನ ಪತಿ ಪ್ರಾಣವನ್ನ ಮರಳಿ ಪಡೆದಳೆಂದು ಹೇಳಲಾಗುತ್ತದೆ. ಅಲ್ಲದೆ ನಮ್ಮ ಹಿಂದೂ ಪುರಾಣದ ಪ್ರಕಾರ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅರಳಿ ಮರದಲ್ಲಿ ವಾಸವಾಗಿರ್ತಾರೆ ಎಂಬ ನಂಬಿಕೆಯೂ ಕೂಡ ಇದೆ. ಹೀಗಾಗಿಯೇ ಈ ಮರವನ್ನ ಪೂಜಿಸೋದರಿಂದ ತ್ರಿಮೂರ್ತಿಯರನ್ನ ಪೂಜಿಸಿದ ಹಾಗೆ ಆಗುತ್ತೆ ಮತ್ತು ಈ ಮರವನ್ನ ಪೂಜಿಸುವುದರಿಂದ ತ್ರಿಮೂರ್ತಿಗಳು ಸಂತೃಪ್ತಿಗೊಂಡು ಮನ ಕೋರಿಕೆಗಳನ್ನ ಪೂರೈಸ್ತಾರೆ ಎಂಬ ಪ್ರತೀತಿ ಕೂಡ ಇದೆ. ಹಾಗೂ ಅರಳಿ ಮರವನ್ನ ಪೂಜಿಸುವ ಮಹಿಳೆಯರ ಗಂಡಂದಿರು ಯಾವಾಗಲೂ ಸುರಕ್ಷಿತವಾಗಿರ್ತಾರೆ ಮತ್ತು ಈ ವ್ರತವನ್ನ ಶ್ರದ್ಧೆಯಿಂದ ಮಾಡಿದರೆ ದಾಂಪತ್ಯ ಜೀವನ ಕೂಡ ಉತ್ತಮವಾಗಿರುತ್ತೆ ಎಂಬ ಕೂಡ ನಂಬಿಕೆ ಕೂಡ ಇದೆ. ಸ್ನೇಹಿತರೆ, ಇಷ್ಟೆಲ್ಲ ಮಾಹಿತಿಗಳನ್ನ ಹೇಳ್ತಾ ನಿಮಗೆಲ್ಲರಿಗೂ ಕೂಡ ಕಾರ ಹುಣ್ಣಿಮೆ ಹಬ್ಬದ ವಿಶೇಷವನ್ನ ಶುಭಾಶಯ ತಿಳಿಸ್ತಾ, ನಿಮಗೆಲ್ಲರಿಗೂ, ನಿಮಗೂ ಮತ್ತು ನಿಮ್ಮ ಕುಟುಂಬದವರು ಎಲ್ಲರಿಗೂ ಕೂಡ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.